ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಸ್ಕೂಟಿಯನ್ನು ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ, ಓಕೆನಾ? ಹೆಣ್ಮಕ್ಳು ಸ್ಕೂಟಿಯನ್ನು ಕಲ್ತ್ಕೊಂಡ್ರೆ ಎಷ್ಟೆಲ್ಲ ಉಪಯೋಗ ಗೊತ್ತಾ? ಮಾರ್ಕೆಟಿಗೆ ಹೋಗ್ಬೋದು, ಮಕ್ಕಳನ್ನು ಸ್ಕೂಲಿಗೆ ಬಿಡ್ಬೋದು, ಕಾಲೇಜಿಗೆ ಬಿಡ್ಬೋದು, ಎಷ್ಟೆಲ್ಲ ಕೆಲಸ ಮಾಡ್ಕೋಬೋದು ನಾವು. ಹೊರಗಡೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಲ್ವಾ? ಮನೆ ಅಂದಮೇಲೆ ತುಂಬ ಕೆಲಸ ಇರುತ್ತೆ, ಕೆಲವೊಮ್ಮೆ ಹೆಣ್ಮಕ್ಳೇ ಮಾಡೋದೇ ಆಗಿರತ್ತೆ. ಅಂಥ ಸಂದರ್ಭದಲ್ಲಿ ಒಂದು ಸ್ಕೂಟಿ ಇದ್ದುಬಿಟ್ರೆ ಎಷ್ಟೋ ಟೈಮ್ ಉಳಿಯುತ್ತೆ, ಎಷ್ಟೋ ಕೆಲಸ ಆಗತ್ತೆ ಅಲ್ವಾ? ಯಾರು ಬೇಕಾದರೂ ಕಲಿಬೋದು, ಒಂದೇ ದಿನಕ್ಕೆ ನಾವು ಸ್ಕೂಟಿಯನ್ನು ಕಲಿಬೋದು. ನಾನಿವತ್ತು ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಒಂದೇ ದಿನದಲ್ಲಿ ನೀವು ಸ್ಕೂಟಿಯನ್ನು ಓಡಿಸ್ಬೋದು ಹಾಗೆ ಹೇಳ್ಕೊಡ್ತೀನಿ, ಓಕೆನಾ? ನಮ್ಮ ಗಾಡಿ ನಾವು ಹೇಳ್ದಾಗೆ ಗಾಡಿ ಕೇಳಬೇಕು, ಗಾಡಿ ಹೇಳ್ದಾಗೆ ನಾವು ಕೇಳೋದಲ್ಲ. ಆ ಬ್ಯಾಲೆನ್ಸು ಇಟ್ಕೋಬೇಕು ನಾವು. ನಾವು ಏನು ಹೇಳ್ತೀವಿ, ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಆಗಬೇಕು, ನಿಲ್ಲಿಸ್ಬೇಕು ಅಂದಾಗ ನಿಲ್ಲಿಸ್ಬೇಕು. ನಾವು ನಾವು ಹೇಳಿದಾಗ ಗಾಡಿ ಕೇಳುತ್ತೆ ಅಲ್ವಾ? ಹಾಗೆ ನಾವು ಗಟ್ಟಿಯಾಗಿ ನೇರವಾಗಿ ಕೂತ್ಕೋಬೇಕು. ಹಾಗೆ ನಮ್ಮ ಗಾಡಿ ಸ್ಟಾರ್ಟ್ ಮಾಡುವಾಗ ನಮ್ಮ ದೃಷ್ಟಿನೂ ಕೂಡ ಗಾಡಿ ಕೆಳಗಡೆನೇ ನೋಡಬಾರ್ದು. ಒಂದು ಎರಡು ಮೂರು ಮೀಟ್ರು ದೂರ ನಮ್ಮ ನೇರವಾಗಿ ನೋಡೋದನ್ನು ರೂಢಿ ಮಾಡ್ಕೋಬೇಕು. ನಂತರ ನಾವು ಗ ಒಬ್ಬರೇ ಕಲಿಯೋದು ತುಂಬ ಬೆಸ್ಟು. ನಾವು ಬೆನ್ನಿಗೆ ಯಾರಿಗಾದರೂ ಕುಳಿಸ್ಕೊಂಡು ಕಲ್ತ್ಕೊಂಡ್ರೆ ಬ್ಯಾಲೆನ್ಸು ಸಿಗಲ್ಲ. ಅದು ನಾವೇ ಗಾಡಿಯನ್ನು ಸ್ಟಾರ್ಟ್ ಮಾಡೋದು, ನಿಲ್ಲಿಸೋದು, ಇದನ್ನು ಕಲ್ತ್ಕೊಬಿಟ್ರೆ ಒಬ್ಬರೇ ಗಾಡಿಯನ್ನು ಹೊಡೋದನ್ನು ರೂಢಿ ಮಾಡ್ಕೋಬೇಕು. ನಂತರ ನಮ್ಗೆ ರೂಢಿ ಆಯಿತು ಅಂದರೆ ಹಿಂದ್ಗಡೆ ಇನ್ನೊಬ್ಬರಿಗೆ ಅಲ್ಲ, ಎರಡು ಮೂರು ಜನಕ್ಕೆ ಕುಳಿಸ್ಕೊಂಡು ಗಾಡಿಯನ್ನು ಹೊಡಿಬೋದು, ಏನೂ ಅನಿಸಲ್ಲ, ಬ್ಯಾಲೆನ್ಸ್ ಸಿಕ್ಕಿಬಿಡತ್ತೆ. ಹಾಗೆ ನಾನು ಗಾಡಿಯನ್ನು ಇಟ್ಕೊಂಡಿದ್ದೀನಿ ಅಲ್ವಾ, ನೇರವಾಗಿ ಗಟ್ಟಿಯಾಗಿ ಕೂತ್ಕೊಂಡಿದ್ದೀನಿ. ಹಾಗೆ ಬ್ರೇಕು, ಎಡಗಡೆ ಬ್ರೇಕನ್ನು ಟೈಟಾಗಿ ಹಿಡ್ಕೋಬೇಕು. ಹಾಗೆ ಲಾಂಗ್ ಪ್ರೆಸ್ಸನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಕೀಯನ್ನು ಸ್ಟಾರ್ಟ್ ಮಾಡಿ, ಗಾಡಿ ಸ್ಟಾರ್ಟ್ ಆಗಿದೆ, ಕೀಯನ್ನು ಆನ್ ಇಟ್ಕೊಂಡಿದ್ದೀನಿ. ಹಾಗೆ ಆಕ್ಸಿಲೇಟ್ರನ್ನು ನಿಧಾನವಾಗಿ ಬಿಡಬೇಕು, ಎಡಗಡೆ ಬ್ರೇಕು ಟೈಟಾಗಿ ಹಿಡ್ಕೊಂಡಿರಬೇಕು, ಅದು ಸ್ವಲ್ಪ ಬಿಡಬೇಕು, ಬ್ರೇಕನ್ನು ಜಸ್ಟ್ ಬಿಡಬೇಕು, ಆಕ್ಸಿಲೇಟ್ರನ್ನು ಸ್ವಲ್ಪ ಮೂಮೆಂಟ್ ಮಾಡಬೇಕು ಜಸ್ಟ್. ಅದು ನೋಡಿ ಗಾಡಿ ಮುಂದೆ ಹೋಯಿತು ಅಲ್ವಾ? ಹೀಗೇ ಮಾಡ್ತಾ ಹೋಗಬೇಕು. ನಾವು ನಿಲ್ಲಿಸುವಾಗ ಬ್ರೇಕನ್ನು ಟೈಟಾಗಿ ಹಿಡಿಬೇಕು, ಎಕ್ಸಲೇಟ್ರನ್ನು ನಾವು ಮೂಮೆಂಟ್ ಮಾಡಿದ್ದೀವಿ ಅಲ್ಲವ, ಅದನ್ನು ನಾವು ವಾಪಸ್ ತಗೋಬೇಕು, ನಮ್ಮ ಕಡೆ ತಗೋಬೇಕು. ಹೀಗೆ ಹೀಗೆ ಮಾಡ್ತಾ ಹೋದರೆ ಗಾಡಿ ಮೂಮೆಂಟ್ ಆಗತ್ತೆ, ನಿಲ್ಲತ್ತೆ. ಹಾಗೆ ನಮ್ಮ ಕಾಲು ಕೂಡ ಗಾಡಿ ನಿಲ್ಲುವಾಗ ರೆಡಿ ಇರಬೇಕು, ಅಂದರೆ ಕಾಲನ್ನು ಕೊಟ್ಟು ಬಿಡಬೇಕು, ಇಲ್ಲಾಂದರೆ ಬಿದ್ದು ಬಿಡ್ತೀವಿ. ಹೀಗೆ ನೋಡಿ, ಹಾಗೆ ಹಾಗೆ ಅದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಗೆ ರೂಢಿ ಆಗುತ್ತಲ್ವ. ನಾವು ಕಾಲನ್ನು ಗಾಡಿ ಮೇಲ್ಗಡೆ ಇಟ್ಕೊಂಡು ಹೋಗ್ಬೋದು, ಹಾಗೆ ರೂಢಿ ಮಾಡ್ಕೋಬೋದು, ಓಕೆನಾ? ತುಂಬ ಈಸಿ ಇದೆ. ಬ್ರೇಕು ಕೂಡ ಎಡಗಡೆ ಬ್ರೇಕು ಯಾವಾಗಲೂ ನಮ್ಮ ಕೈ ಬ್ರೇಕ್ ಹಿಡ್ಕೊಂಡೇ ಇರಬೇಕು. ಬಲಗಡೆನೂ ಕೂಡ ಒಂದು ಎರಡು ಮೂರು ಬೆರಳಾದರೂ ಕೂಡ ಬ್ರೇಕನ್ನ ಕಡೆ ಇರಬೇಕು, ಅಂದರೆ ಹಿಡ್ಕೊಂಡೇ ಇರಬೇಕು ಎರಡೂ ಕಡೆ ಬ್ರೇಕನ್ನು, ಓಕೆನಾ? ನೋಡಿ, ಬ್ರೇಕನ್ನು ಗಟ್ಟಿಯಾಗಿ ಎಳೆದು ಹಿಡ್ಕೊಂಡು ಮೊದಲು ಗಾಡಿ ಚಾವಿಯನ್ನು ಆನ್ ಇಟ್ಕೋಬೇಕು. ಬ್ರೇಕನ್ನು ಗಟ್ಟಿಯಾಗಿ ಹಿಡ್ಕೋಬೇಕು, ಎಡಗಡೆ ಬ್ರೇಕನ್ನು. ಎಕ್ಸಿಲೇಟ್ರನ್ನು ನಿಧಾನವಾಗಿ, ಅಂದರೆ ಲಾಂಗ್ ಪ್ರೆಸ್ಸನ್ನು, ಲಾಂಗ್ ಪ್ರೆಸ್ ಇದೆ ನೋಡಿ, ಅದನ್ನು ಸ್ಟಾರ್ಟ್ ಮಾಡಬೇಕು. ಎಕ್ಸಿಲೇಟ್ರನ್ನು ನಿಧಾನವಾಗಿ ಬಿಡಬೇಕು. ಜಸ್ಟ್ ಬಿಟ್ಟರೆ ಗಾಡಿ ಜಸ್ಟ್ ಮುಂದೋಗುತ್ತೆ. ನಮಗೇನು ರೂಢಿ ಆಯಿತು ಅಂದಾಗ ಸ್ವಲ್ಪ ಫಾಸ್ಟಾಗಿ ಹೋಗ್ಬೋದು. ಈ ರೀತಿ ನಾವು ಗಾಡಿಯನ್ನು ಕಲಿಬೋದು. ಹಾಗೆ ನಿಲ್ಲಿಸಬೇಕು ಅಂದಾಗ ಕಾಲನ್ನು ಕೊಡಬೇಕು, ಅಂದರೆ ಬ್ರೇಕನ್ನು ಟೈಟಾಗಿ ಹಿಡ್ಕೋಬೇಕು. ಎಕ್ಸಿಲೇಟ್ರನ್ನು ನಮ್ಮ ಕಡೆ ಎಳ್ಕೊಂಡು ಕಾಲು ಕೊಟ್ಟುಬಿಟ್ರೆ ನಿಂತು ಬಿಡುತ್ತೆ. ಒಂದೇ ಸಲ ನಾವು ಬ್ರೇಕನ್ನು ಸಡನ್ನಾಗಿ ನಿಲ್ಲಿಸ್ಬಿಡಬಾರ್ದು, ನಿಧಾನವಾಗಿ ನಮ್ಮ ಕಡೆ ಎಳ್ಕೊಂಡು ನಿಲ್ಲಿಸ್ಬೇಕು. ಹೇಗೆ ನಿಲ್ಲಿಸ್ತೀವಿ ಅಂದಾಗ ನಿಧಾನವಾಗಿ ಎಳ್ಕೊಂಡು ಟೈಟ್ ಮಾಡಬೇಕು. ಎಕ್ಸಿಲೇಟ್ರ್ ಆದರೂ ಕೂಡ ನಿಧಾನವಾಗಿ ನಮ್ಮ ಕಡೆ ತಕ್ಕೊಂಡು ಹಿಡ್ಕೋಬೇಕು. ಈ ರೀತಿ ಮಾಡಿದ್ರೆ ನಾವು ಪರ್ಫೆಕ್ಟಾಗಿ ಗಾಡಿಯನ್ನು ಕಲಿಬೋದು. ಸ್ವಲ್ಪ ಸ್ವಲ್ಪ ಹೇಗೆ ಮುಂದೆ ಮುಂದೆ ಹೋಗಬೇಕು, ನಿಲ್ಲಿಸ್ಬೇಕು, ಮತ್ತು ಸ್ವಲ್ಪ ಮುಂದೆ ಹೋಗಬೇಕು, ನಿಲ್ಲಿಸ್ಬೇಕು. ಹೇಗೆ ಮಾಡ್ತಾ ಮಾಡ್ತಾ ಹೋದರೆ ನಮಗೆ ಗಾಡಿ ಮೂಮೆಂಟು ಆಗುತ್ತೆ, ನಿಲ್ಲತ್ತೆ, ತಿರುಗಿಸ್ಕೊಂಡು ಬರ್ಬೋದು. ಹಾಗೆ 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 ರೂಢಿಯಾಗಿಬಿಡತ್ತೆ. ತುಂಬ ಈಸಿ ಇದೆ. ಇದರಲ್ಲಿ ಏನು ಗೊತ್ತಾ, ನಮ್ಮದು ಎಡಗೈ ಮತ್ತು ಬಲಗೈ ಕಾಲು ಇವಿಷ್ಟರ ಬಗ್ಗೆ ನಮಗೆ ಲಕ್ಷ್ಯ ಇರಬೇಕು. ಯಾವಾಗ ನಾವು ಗಾಡಿಯನ್ನು ನಿಲ್ಲಿಸ್ಬೇಕು, ಒಂದೇ ಸಲ ಬ್ರೇಕ್ ಹಾಕಿದರೆ ನಾವು ನಾವು ಬೀಳ್ತೀವಿ, ಗಾಡಿನೂ ಬೀಳುತ್ತೆ. ಹೀಗೆ ಮೂರು ನಮಗೆ ತಲೆಯಲ್ಲಿ ಇರಬೇಕು, ಬಲಗೈ ಮತ್ತು ಎಡಗೈ ಮತ್ತು ಕಾಲು. ಹೀಗೆ ಗಾಡಿ ನಿಲ್ಲುವಾಗ ಕಾಲು ಕೊಡಲೇಬೇಕು ಅಲ್ವಾ? ಹಾಗೆ ಸ್ವಲ್ಪ ಮುಂದೆ ಹೋದಾಗೆ ನಾವು ಕಾಲನ್ನು ಗಾಡಿ ಮೇಲೆ ಇಟ್ಕೊಂಡು ಒಂದು ಕಾಲು ಇಡೋದು, ಒಂದು ಕಾಲು ಕೆಳಗೆ ಇಟ್ಕೊಂಡು ಹೀಗೆ ರೂಢಿ ಮಾಡ್ಕೊಬಿಟ್ರೆ ಆರಾಮ್ ಕಲಿಬೋದು, ಯಾರು ಬೇಕಾದರೂ ಕಲಿಬೋದು. ತುಂಬ ಈಸಿ ಇದೆ, ಓಕೆನಾ? ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಈಸಿ ಇದೆ. ಗಾಡಿ ಯಾರು ಬೇಕಾದರೂ ಕಲಿಬೋದು. ಒಂದು ಸಲ ರೂಢಿ ಆಯಿತು ನಿಮಗೆ, ಸ್ಟಾರ್ಟ್ ಮಾಡ್ತೀರಿ, ನಿಲ್ಲಿಸ್ತೀರಿ ಅಂದುಬಿಟ್ರೆ ಮುಗೀತು. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ರೂಢಿಯಾಗಿಬಿಡತ್ತೆ. ಗಾಡಿಯನ್ನು ನಾವು ಹಿಡಿದು ಎಳೆದು ನಿಲ್ಲಿಸುವಷ್ಟು ಶಕ್ತಿನೂ ಇರಬೇಕಾಗತ್ತೆ. ಫಸ್ಟ್ ಫಸ್ಟು ರೂಢಿ ಇರಲ್ಲಲ್ವ. ಗಾಡಿಯನ್ನು ತಿರ್ಸುವಾಗ ಮೂಮೆಂಟ್ ಮಾಡುವಾಗ ಆವಾಗೆಲ್ಲ ಸ್ವಲ್ಪ ಗಾಡಿ ಎಳೆಯೋದೆಲ್ಲ ಬರುತ್ತೆ. ಸ್ವಲ್ಪ ಗಟ್ಟಿನೂ ಇರಬೇಕು ಗಾಡಿ ಸ್ಟಾರ್ಟ್ ಮಾಡುವಾಗ ಎಲ್ಲ ನಿಂತ್ಕೊಳ್ಳುವಾಗ ನಮಗೇನೋ ಒಂದು ರೀತಿ ಬಿದ್ದ ಹಾಗೆಲ್ಲ ಅನಿಸತ್ತೆ. ನಂತರ ರೂಢಿ ಆಯಿತು ಅಂದರೆ ಅದು ಏನೂ ಅನಿಸಲ್ಲ, ಓಕೆನಾ? ಯಾರು ಬೇಕಾದರೂ ಕಲಿಬೋದು. ಸಣ್ಣ ಗಾಡಿ ದೊಡ್ಡ ಗಾಡಿ ಅಂತೇನಿಲ್ಲ, ದೊಡ್ಡ ಗಾಡಿ ತಗೊಂಡು ಕೂಡ ನಾವು ಕಲಿಬೋದು. ಕೆಲವೊಂದು ಗಾಡಿ ವೇಟು ಇರುತ್ತೆ ಅಲ್ವಾ, ಕೆಲವೊಂದು ಗಾಡಿ ವೇಟ್ ಇರಲ್ಲ, ಅದು ಬ್ಯಾಲೆನ್ಸ್ ಗೊತ್ತಾಗಲ್ಲ. ಯಾ ಎಲ್ಲವೂ ಒಂದೇ, ನಮಗೇನು ಕೈ ಬ್ಯಾಲೆನ್ಸು ಕಾಲು ಇವಿಷ್ಟನ್ನು ನಾವು ರೂಢಿ ಮಾಡಿಕೊಂಡ್ರೆ ಎಂಥ ಗಾಡಿ ಆದರೂ ಕಲಿಬೋದು. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.